ಯಾವ ರಾಜ್ಯದಲ್ಲಿ ಕ್ರಿಶ್ಚಿಯನ್ನರ ಜನಸಂಖ್ಯೆ ಹೆಚ್ಚಿದೆ? Option A Punjab, option B Pondicherry, option C New Delhi, option D Kerala. ಸರಿಯಾದ ಉತ್ತರ ಆಪ್ಷನ್ ಡಿ ಕೇರಳ. ಯಾವ ದೇಶದಲ್ಲಿ ಸೊಳ್ಳೆಗಳೇ ಇಲ್ಲ? Option A Brazil, option B Bharat, option C Australia, option D Ireland. ಸರಿಯಾದ ಉತ್ತರ ಆಪ್ಷನ್ ಡಿ ಐರ್ಲ್ಯಾಂಡ್. ತನ್ನ ಕಣ್ಣುಗಳನ್ನು ಮುಚ್ಚಬಲ್ಲ ಮೀನು ಯಾವುದು? Option A golden fish, option B blue whale, option C shark, option D ice fish. ಸರಿಯಾದ ಉತ್ತರ ಆಪ್ಷನ್ ಸಿ ಶಾರ್ಕ್. ಸಾಕೇತ್ ಭಾರತದ ಯಾವ ನಗರದ ಪ್ರಾಚೀನ ಹೆಸರಾಗಿದೆ? Option A Kerala, option B Ayodhya, option C Assam, option D Punjab. ಸರಿಯಾದ ಉತ್ತರ ಆಪ್ಷನ್ ಬಿ ಅಯೋಧ್ಯೆ. ಈ ಕೆಳಗಿನ ಯಾವ ರಾಜ್ಯವು ಉತ್ತರ ಭಾರತಕ್ಕೆ ಸಂಬಂಧಿಸಿಲ್ಲ? Option A Odisha, option B Haryana, option C New Delhi, option D Himachal Pradesh. ಸರಿಯಾದ ಉತ್ತರ ಆಪ್ಷನ್ ಎ ಒಡಿಸ್ಸಾ. ತಾಜ್ ಮಹಲ್ನ ಎತ್ತರವೆಷ್ಟು? Option A 72 metre, option B 73 metre, option C 80 metre, option D 85 metre. ಸರಿಯಾದ ಉತ್ತರ ಆಪ್ಷನ್ ಬಿ 73 ಮೀಟರ್. ಮಾರೋ ಫಿರಂಗಿ ಕೋ ಎಂಬ ಘೋಷಣೆಯನ್ನು ನೀಡಿದವರು ಯಾರು? Option A Mahatma Gandhi, option B B R Ambedkar, option C Subhash Chandra Bose, option D Mangal Pandey. ಸರಿಯಾದ ಉತ್ತರ ಆಪ್ಷನ್ ಡಿ ಮಂಗಲ್ ಪಾಂಡೆ. ಯಾವ ಕಾಯಿಲೆಯು ಸೊಳ್ಳೆಯ ಕಡಿತದಿಂದ ಬರುತ್ತದೆ? Option A swine flu, option B typhoid, option C rabies, option D malaria. ಸರಿಯಾದ ಉತ್ತರ ಆಪ್ಷನ್ ಡಿ ಮಲೇರಿಯಾ. ಯಾವ ಪ್ರಾಣಿಗೆ ಕಿವಿಗಳಿಲ್ಲ? ಆಪ್ಷನ್ ಎ ನಾಯಿ, ಆಪ್ಷನ್ ಬಿ ಬಾತುಕೋಳಿ, ಆಪ್ಷನ್ ಸಿ ಹಾವು, ಆಪ್ಷನ್ ಡಿ ಜಿರಾಫೆ.
ಸರಿಯಾದ ಉತ್ತರ ಆಪ್ಷನ್ ಸಿ ಹಾವು. ಯಾವ ಹಣ್ಣಿನ ಬೀಜವು ಚೇಳಿನ ವಿಷವನ್ನು ತಕ್ಷಣವೇ ತೆಗೆದುಹಾಕಬಲ್ಲದು? Option A lychee, option B ಹುಣಸೆ ಹಣ್ಣಿನ ಬೀಜ, ಆಪ್ಷನ್ ಸಿ ಪಪ್ಪಾಯದ ಬೀಜ, ಆಪ್ಷನ್ ಡಿ ದಾಳಿಂಬೆಯ ಬೀಜ. ಸರಿಯಾದ ಉತ್ತರ ಆಪ್ಷನ್ ಬಿ ಹುಣಸೆ ಹಣ್ಣಿನ ಬೀಜ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.